ಇದೆ ಇದೆ ನಮ್ಮ ಹತ್ರ ಇದೆ ವಾಟ್ಸಪ್ಪಲ್ಲಿ.
ರೆಕಾರ್ಡ್ ಡಾಕ್ಯುಮೆಂಟ್
ಅವ್ರ ಹೆಂಡತಿ ಏನು ಹೇಳಿದ್ದಾರೆ, ಏನು ಮೆಸೇಜ್ ಹಾಕಿದ್ದಾರೆ, ಅವ್ರು ಮನೆಯಿಂದ ಹೊರಗಡೆ ಹಾಕಕ್ಕೆ ಶುರು ಮಾಡಿದ್ರು. ಹತ್ತು ಹದಿನೈದು ಜನ ರೌಡಿಗಳನ್ನ ಕರೆಸಿ ಮನೆಯಿಂದ ಹೊರಗಡೆ ಹಾಕಕತ್ತಿದ್ರು. ಚಿನ್ನಯ್ಯ ಈಗ ಹೆದರ್ಕೊಂಡು ಸುಳ್ಳು ಹೇಳ್ತಾ ಇದ್ದಾನೆ, ಇದು ನೂರಕ್ಕೆ ನೂರು ಖಚಿತ. ನಾನು ಹೂತಾಕಿದ್ದು ನಿಜ, ಕೊಲೆ ಮಾಡಿದ್ದಂಥ ಹೆಣಗಳನ್ನೇ ನಾನು ಹೂತಾಕಿದ್ದೀನಿ ಅಂತ ಕಂಟಿನ್ಯೂಸ್ ಎರಡು ವರ್ಷವರೆಗೆ ಹೇಳ್ತಾ ಬರ್ತಾನೆ. ಆ ಲೈಸೆನ್ಸ್ ತೋರಿಸಿದ್ರೆ ಯಾವ I A S ಅಧಿಕಾರಿಗಳು ಅವ್ರ ವಿರುದ್ಧ ಮಾತಾಡಲ್ಲ, ಯಾವ I P S ಅಧಿಕಾರಿಗಳು ತನಿಖೆ ಮಾಡಲ್ಲ. ಪೊಲೀಸ್ ಸ್ಟೇಷನ್ ಅವ್ರ ಹತ್ರ ಅವ್ರ ಕಡೆ ಎಷ್ಟು ಪೊಲೀಸರು ಮುಂದೆನೆ ಕೊಲೆ ಮಾಡಿದ್ರು ಕೂಡ ಪೊಲೀಸರು ಏನು ತನಿಖೆ ಮಾಡಲ್ಲ. ಯಾಕಂದ್ರೆ ಅವ್ರ ಹತ್ರ ಲೈಸೆನ್ಸ್ ಇದೆ. ಸರಿಯಾಗಿ ಆಗಿಲಿ ನೂರಾರು ಸಿಕ್ಕೇ ಸಿಗುತ್ತೆ. ಎಸ್ I T ನಿಲ್ಲಿಸಿದ್ರೆ ನಾವೇ ಹೋಗಿ ನೂರಾರು ಹೂತಿಟ್ಟ ಶವಗಳನ್ನ ನಾವೇ ಹೊರಗಡೆ ತೆಗೆದು ಪೊಲೀಸ್ ಸ್ಟೇಷನ್ ಮುಂದೆ, ಕೋರ್ಟ್ ಮುಂದೆ ಹಾಕೊಂಡು ಬರ್ತೀವಿ. ಆರೋಪ ಮಾಡೋರು ಮಾಡ್ತಾನೆ ಇರಲಿ, ಮಾಡ್ತಾನೆ ಇರಲಿ,
ಷಡ್ಯಂತ್ರದ ಆರೋಪ, ನಿಮ್ಮ ಮೇಲೆ ನಿಮ್ಮ ಮೇಲೆ ಹಣ ತೆಗೆದುಕೊಂಡಿದ್ದಾರೆ, ಇವೆಲ್ಲವೂ ಕೂಡ ಆರೋಪ ಮಾಡ್ತಾರೆ ಅಂತಾರೆ.
ಇನ್ನೂ ಮಾಡಲಿ.
ಈಗ
ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರೆ ಯಾವ ಜಾಗದಾಗ ಅಂತ ಹೇಳಿದರೆ ಅಲ್ಲೇ ಹೋಗ್ತೇನೆ ನಾನು. ಅವರು ನಮ್ಮ ಮನೆ ತನಕ ಬಂದು ಡೀಸೆಲ್ ಖರ್ಚು ಮಾಡೋದು ಬೇಡ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ನಮ್ಮ ಜೊತೆ ಸೌಜನ್ಯ ಪರ ಹೋರಾಟಗಾರರಾದಂಥ girish mattanavar ನಮ್ಮ ಜೊತೆ ಇರುವಂಥದ್ದು. ಸಾಕಷ್ಟು ಚರ್ಚೆಗಳು ಆಗ್ತಾ ಇರುವಂಥದ್ದು, ಇದ್ರ ಬಗ್ಗೆ ನಮ್ಮ ಜೊತೆ ಮಾತಾಡ್ತಾರೆ girish mattanavar. ಈಗ ಸೌಜನ್ಯ ಪ್ರಕರಣ ಸೇರಿದಂತೆ ಬೇರೆ ಬೇರೆ ರೀತಿಯ ಚರ್ಚೆ ಆಗ್ತಾ ಇರುತ್ತೆ. ಈಗ ಎಸ್ ಐ ಟಿ ಆಗ್ತಾ ಇರುವಂಥ ತನಿಖೆ, ನೀವು ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿ ಸಾಕಷ್ಟು ಕೂಡ ನಿಮ್ಗೆ ಗೊತ್ತಿರುತ್ತೆ, ಒಳ ಮತ್ತು ಹೊರಗೆ ಇದನ್ನ ಎಲ್ಲವೂ ಕೂಡ. ಎಸ್ ಐ ಟಿ ತನಿಖೆ ಯಾವ ಎತ್ತ ಸಾಗ್ತಾ ಇದೆ?
ಎಸ್ ಐ ಟಿಯಲ್ಲಿ ಹಿರಿಯ ಅಧಿಕಾರಿಗಳು ತುಂಬ ಚೆನ್ನಾಗಿ ಅವರು ಅವ್ರಿಗೆ ಒಂದು ಉತ್ಸಾಹ ಇದೆ, ಸತ್ಯವನ್ನು ಬಯಲಿಗೆ ತರಬೇಕು ಅನ್ನುವಂಥೇಳಿ ಅನ್ನುವಂಥ ಫೈರ್ ಇದೆ ಅವ್ರ ಹತ್ರ. ಆದರೆ ಕೆಲವೊಂದಿಷ್ಟು ಈ ಏನು ಇದು ಷಡ್ಯಂತ್ರ ಅಂತ ಸುಳ್ಳು ಸುಳ್ಳು ಅಪಪ್ರಚಾರ ಮಾಡಿ ದಾರಿಯನ್ನು ತಪ್ಪಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನನಗೆ ಇವತ್ತಿಗೂ ಕೂಡ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ, ಹಿರಿಯ ಅಧಿಕಾರಿಗಳ ಮೇಲೆ ಮತ್ತು ಅಲ್ಲಿರ್ತಕ್ಕಂಥ ಅನೇಕ ಕೆಲವೊಂದಿಷ್ಟು ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ.
ಈಗ ಚಿನ್ನಯ್ಯ ಕೋರ್ಟ್ನಲ್ಲಿ, ಅಂದ್ರೆ ಈಗ ಕೋರ್ಟಲ್ಲಿ ಮೊನ್ನೆ ಆದಂಥ ಸಂದರ್ಭದಲ್ಲಿ, ವಿಚಾರಣೆ ಸಂದರ್ಭದಲ್ಲಿ ಸರ್ಕಾರ ಪರದ ವಕೀಲರು ಹೇಳಿರುವಂಥದ್ದು ಚಿನ್ನಯ್ಯ ಪ್ರಕರಣ ಸಂಬಂಧಪಟ್ಟಂತೆ ಷಡ್ಯಂತ್ರ ಆಗ್ತಾ ಆಗಿರುವಂಥದ್ದು, ಅದು ತನಿಖೆ ಆಗ್ತಾ ಇದೆ.
ಇಲ್ಲ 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 ಆಗಿರುವಂಥದ್ದು ಅಂತ ಹೇಳಿಲ್ಲ.
ಸುಳ್ಳದು.
ಅದ್ರ ಬಗ್ಗೆ ನಾವು ಕಾನ್ಸ್ಪಿರಸಿ ಅಂದ್ರೆ ಅವರು ಟರ್ಮ್ ಕಾನ್ಸ್ಪಿರಸಿ ಅಂದ್ಕೊಳ್ಳಿ, what conspiracy ಅಂತ ಜಡ್ಜ್ ಸಾಹೇಬರು ಕೇಳಿದರು.
ಹ್ಮ್
That's what we are linking it to it ಅಂತ ಹೇಳ್ತಾ ಇದ್ದಾರೆ.
ಓಕೆ ಓಕೆ
ಆ ಥರ ಹೇಳಿದ್ದಾರೆ. ಅದು ಸರ್ಕಾರದ ನಿಲುವು ಅಲ್ಲ, ಎಸ್ ಐ ಟಿ ನಿಲುವು ಅಂತಲೂ ಕೂಡ ಪರಿಗಣಿಸೋಕ್ಕಾಗಲ್ಲ.
ಚಿನ್ನಯ್ಯ ಈಗ ಉಲ್ಟಾ ಹೊಡೆದಿದ್ದಾರೆ ಅಂತ ಅನ್ಸುತ್ತಾ?
ಹ್ಞೂ ಹ್ಞೂ
ಯಾಕಂದ್ರೆ ಮುಂಚೆ ಏನ್ ಹೇಳಿದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆ ಮಾತಾಡಿದಂಥ ವಿಡಿಯೋ ಬಿಡುಗಡೆ ಆದಾಗ ಗೊತ್ತಾಗಿರುವಂಥದ್ದು.
ಹೌದು.
ಪ್ರಮುಖ ಹೋರಾಟಗಾರರು ತಾವು ಒಂದು ಪ್ರಮುಖವಾಗಿ ಪಾತ್ರ ವಹಿಸಿರುವಂಥದ್ದು.
ಹ್ಞೂ
ಚಿನ್ನಯ್ಯ ಎಸ್ ಐ ಟಿ ಮುಂದೆ ಈಗ ಸುಳ್ಳು ಹೇಳಿದ್ದಾನೋ ಅಥವಾ ಸುಳ್ಳು ಹೇಳಿಲ್ವೋ ಏನು ಅನ್ಸುತ್ತೆ?
ಚಿನ್ನಯ್ಯ ಈಗ ಹೆದರ್ಕೊಂಡು ಸುಳ್ಳು ಹೇಳ್ತಾ ಇದ್ದಾನೆ, ಇದು ನೂರಕ್ಕೆ ನೂರು ಖಚಿತ. ಯಾಕಂತ ಹೇಳಿದ್ರೆ ಆತನ ಏನು ವಿಡಿಯೋ ನೋಡ್ತಾ ಇದ್ದೀರಲ್ಲ ಈಗ ಬರ್ತಾ ಇದ್ದಾವೆ, ಅದು ಎರಡು ವರ್ಷ ಹಿಂದಿಂದ ಹೇಳಿದ್ದು.
ಹೌದಾ? ಅದಾಗಿ ಎರಡು ವರ್ಷ ಆದ ನಂತರ ಕೋರ್ಟಿಗೆ ಅಂದ್ರೆ ಹೇಳಿದ್ರೆ ಅಲ್ಲಿವರೆಗೆ ಅವನು ಮನೆ ಅವ್ರ ಜೊತೆಗೆ ಇದ್ದ ಅಲ್ವಾ? ಜಸ್ಟ್ ನೀವು ಟೈಮ್ ಲೈನನ್ನು ಅಬ್ಸರ್ವ್ ಮಾಡಿ. ಎರಡು ವರ್ಷದ ಹಿಂದೆ ಮಹೇಶ್ ಶೆಟ್ಟರ್ ಹತ್ರ ಬಂದ, ಅದಾಗಿ ಮೂರು ತಿಂಗಳಾದ ನಂತರ ಮತ್ತೆ ಬಂದ, ಅವಾಗ ಒಂದು ವಿಡಿಯೋ ಮಾಡಿದ್ದ, ಅದು ಒಂದು ವಿಡಿಯೋ ಸಫಾರಿ ಹಾಕ್ಕೊಂಡು ಶರ್ಟ್ ಹಾಕ್ಕೊಂಡು ಮಾಡಿದ್ದೆಲ್ಲ, ಅದು after three to four months. ಅವಾಗ ಅವನು ಅವ್ರ ಮನೆಯವ್ರ ಜೊತೆಗೇನೆ ಇದ್ದ, ಯಾವ ಹೆದರಿಕೆ ಇದ್ದಿದ್ದಿಲ್ಲ ಅವನಿಗೆ. ಅದಾಗಿ ಒಂದೂವರೆ ವರ್ಷ ಆದ್ಮೇಲೆ ಕೋರ್ಟಿಗೆ ಬಂದು ಸೇಮ್ ಹೇಳಿಕೆನೇ ಹೇಳಿದ, ಯಾವ ಹೆದರಿಕೆ ಇದ್ದಿದ್ದಿಲ್ಲ. ಎಸ್ ಐ ಟಿ ತನಿಖೆ ಸ್ಟಾರ್ಟ್ ಆಗುವವರೆಗೆ ಯಾವುದೇ ಹೆದರಿಕೆ ಇದ್ದಿದ್ದಿಲ್ಲ. ಎಸ್ ಐ ಯಾಕಂದ್ರೆ ಎಸ್ ಐ ಟಿ ಮುಂದೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಪೊಲೀಸರ ಮುಂದೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟಾಗೂ ಕೂಡ ನಾನು ಹೂತು ಹಾಕಿದ್ದು ನಿಜ, ಕೊಲೆ ಮಾಡಿದ್ದಂಥ ಹೆಣಗಳನ್ನೇ ನಾನು ಹೂತಾಕಿದ್ದೀನಿ ಅಂತ ಕಂಟಿನ್ಯೂಸ್ ಎರಡು ವರ್ಷವರೆಗೆ ಹೇಳ್ತಾ ಬರ್ತಾನೆ.
ಹ್ಮ್ ನ್ಯಾಯಾಧೀಶ ಮುಂದೆ ಕೂಡ ಒನ್ ಸಿಕ್ಸ್ಟಿ ಫೋರ್
ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಕೂಡ ಸೇಮ್ ಪ್ಯಾಟರ್ನ್ ಅದನ್ನೇ ಹೇಳ್ತಾನೆ.
ಓಕೆ,
ಯಾವಾಗ ಎಸ್ ಐ ಟಿ ಪ್ರಾರಂಭ ಆಗುತ್ತೋ ಆವಾಗ ಹೆದರ್ಕೊಳ್ತಾನೆ ಅವನು.
ಯಾಕೆ ಹಾಂ ಯಾ
ಯಾಕೆ ಹೆದರ್ಕೊಳ್ತಾನೆ ಅಂತ ಹೇಳಿದ್ರೆ, ನಮಗೆ ಗೊತ್ತಿರೋ ಪ್ರಕಾರ ನೋಡಿ, ಚಿನ್ನಯ್ಯ ಅಲ್ಲಿ ಇದ್ದ, ಎಲ್ಲಿ ಉಜಿರೆಯಲ್ಲಿ ಇದ್ದ. ಅವನ ಹೆಂಡತಿ ಮಕ್ಕಳು ಎಲ್ಲಿದ್ರು? ಎರಡನೇ ಹೆಂಡತಿ ತಮಿಳುನಾಡಿನ ಸತ್ಯಮಂಗಲ್ನ ಒಂದು ಹಳ್ಳಿಯಲ್ಲಿದ್ದರು, ಚಿಕ್ಕಲ್ ಸಂಬಲ್ ಅಂತ ಹೇಳಿ.
ಚಿಕ್ಕಲ್ ಸಂಬರ್
ಮೊದಲನೇ ಹೆಂಡತಿ ಮಂಡ್ಯದಲ್ಲಿ. ಅವ್ರನ್ನ ಇವರು ಅಟ್ಯಾಕ್ ಮಾಡಿದ್ದಾರೆ. ಧರ್ಮಸ್ಥಳ ಸಂಘ, ಮೀಟರ್ ಬಡ್ಡಿ ಸಂಘದವ್ರು ಎದುರಿಸಿದ್ದಾರೆ. ಸತ್ಯಮಂಗಲಕ್ಕೂ ಕೂಡ ಹೋಗಿದ್ದಾರೆ. ಮನೆಯಿಂದ ಹೊರಗಡೆ ಹಾಕುವಂತ ಪ್ರಯತ್ನ ಎಲ್ಲ ನಡೀತು. ಅವ್ರು ನಮಗೆ ಮೆಸೇಜ್ ಕಳಿಸಿದ್ದಾರೆ, ವಾಟ್ಸಪ್ಪಲ್ಲಿ ಮಾತಾಡಿದ್ದಾರೆ, ಅದೆಲ್ಲ ಇದೆ ನಮ್ಮ ಹತ್ರ ರೆಕಾರ್ಡ್. ಅಂದ್ರೆ ಇದೆ ಇದೆ ನಮ್ಮ ಹತ್ರ ಇದೆ ವಾಟ್ಸಪ್ಪಲ್ಲಿ.
ರೆಕಾರ್ಡ್ ಡಾಕ್ಯುಮೆಂಟ್.
ಅವ್ರ ಹೆಂಡತಿ ಏನು ಹೇಳಿದ್ದಾರೆ, ಏನ್ ಮೆಸೇಜ್ ಹಾಕಿದ್ದಾರೆ. ಅವ್ರು ಮನೆಯಿಂದ ಹೊರಗಡೆ ಹಾಕಕ್ ಶುರು ಮಾಡಿದ್ರು. ಹತ್ತು ಹದಿನೈದು ಜನ ರೌಡಿಗಳನ್ನ ಕರೆಸಿ ಮನೆಯಿಂದ ಹೊರಗಡೆ ಹಾಕಕತ್ತಿದ್ರು.
ಹ್ಮ್ ಹ್ಮ್
ಆ ಹೊತ್ತಿನಲ್ಲಿ ಭೀತಿ ಬಹಳ ಪ್ರಾರಂಭ ಆಯ್ತು ಅವ್ರಿಗೆ. ಇವ್ರು ನಮ್ಮನ್ನ ಬಿಡೋದಿಲ್ಲ, ಯಾರು ಆ ಧರ್ಮಸ್ಥಳದ ಏನೋ ಅಧಿಕಾರಿಗಳಿದ್ದಾರೆ ಬಿಡೋದಿಲ್ಲ ಅಂತ ಆ ಹೆದರಿಕೆಯಿಂದ ಆ ಥರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ ಅವನು.
ಅಂದ್ರೆ ಬೆದರಿಕೆ ಹಾಕಿದ ಭಾಗವಾಗಿ ಚಿನ್ನಯ್ಯವರ ಪತ್ನಿ ಈ ರೀತಿ ಹೇಳಿಕೆ ಕೊಟ್ಟಿರುವಂಥದ್ದು.
ಹೌದು, ಖಂಡಿತ. ನಮ್ಮ ಮುಂದೆ ಹತ್ತಿದಾರವರು, ಸರ್ ನೀವೇ ಇಟ್ಕೊಳ್ಳಿ, ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಮಹೇಶ್ ಶೆಟ್ಟರಿಗೆ ಬೆಸ್ಟ್ ಪರಿಪರಿಯಾಗಿ ಕೇಳ್ಕೊಂಡಿದ್ದಾರೆ,
ಹ್ಮ್
ಬಹಳ ಸಾರಿ ಕೇಳ್ಕೊಂಡಿದ್ದಾರೆ ಅವರು. ದೇವ್ರಂತ ಅವ್ರಿಗೆ ಚಿನ್ನಯ್ಯಗೂ ಹೇಳಿದ್ದಾರೆ, ಮಹೇಶ್ ಶೆಟ್ಟರ್ನ ಬಿಟ್ಟು ನೀನು ಬರಬೇಡ ಇಲ್ಲಿ, ದೇವ್ರಂತ ವ್ಯಕ್ತಿ ಅಂತ ಹೇಳಿ ಸ್ವತಃ ಚಿನ್ನಯ್ಯನ ಎರಡನೇ ಹೆಂಡತಿ ಮಲ್ಲಿಕಾ ಅವರೇ ಹೇಳಿದ್ದಾರೆ. ಇನ್ನು ನಂಬಬೇಕೋ ಬೇಡ?
ಹೌದು, ಯಾಕಂದ್ರೆ ನಿಮ್ಗೆ ಕೂಡ ಮಾತಾಡಿ ಹೇಳಿದಾರೆ ಅಂದ್ರೆ ಆ ದಾಖಲೆ ಕೂಡ ತಮ್ಮ ಇರುತ್ತೆ.
ಅದು ಯಾರಿಗೆ ಗೊತ್ತಾಗಬೇಕೋ ಅದು ಗೊತ್ತಾಗಿದೆ, ಹೇಳಿದೀವಿ ನಾವು. ಆ ಪ್ರತಿಯೊಂದು ನಾವು ಮೀಡಿಯಾ ಮುಖಾಂತರ ಚರ್ಚೆ ಮಾಡೋಕ್ಕಾಗಲ್ಲ, ರಿವೀಲ್ ಮಾಡೋಕ್ಕಾಗಲ್ಲ, ಬಟ್ ಗೊತ್ತಿದೆ,
ಓಕೆ, ಹೇಳಿದ್ದೀನಿ. ಹೌದೌದು, ಒಂದಷ್ಟು ಮಾಹಿತಿ ಅಂದ್ರೆ ಆ ಸಂಬಂಧಪಟ್ಟಂತೆ ಬೆದರಿಕೆ ಹಾಕಿರುವ ಮಾಹಿತಿ ಕೊಟ್ಟಿದ್ದೀರಾ.
ಹೇಳಿದೇವೆ ನಾವೆಲ್ಲ. ಯಾರ್ಯಾರಿಗೆ ಏನು ಹೇಳಬೇಕು ಎಲ್ಲ ಹೇಳಿದ್ದೀವಿ ನಾವು.
ಓಕೆ, ಈಗ ಈಗ ಎಸ್ ಐ ಟಿ ಮುಂದೆ ಒಂದು ತನಿಖೆ ಒಂದು ಆಗ್ತಾ ಒಂದು ಭಾಗ ಆದರೆ, ಈಗ ಮೈ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರನ್ನ ಗಡೀಪಾರು ಮಾಡಿರುವಂಥದ್ದು ಎಲ್ಲ ಹೋರಾಟಗಾರರ ಸಂಬಂಧಪಟ್ಟಂತೆ ಒಂದಷ್ಟು ಸಂಶಯ ಮೂಡ್ತಾ ಇರುವಂಥದ್ದು ಏನನ್ಸುತ್ತೆ?
ಹ್ಮ್ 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 ಇದು ಎಲ್ಲಿ ಸಂಶಯ? ಜನಸಾಮಾನ್ಯರು ನೋಡಪ್ಪ, ಯಾರಿಗೂ ಸಂಶಯ ಮೂಡಿಲ್ಲ. ಇವರು ಸಂಶಯ ಮೂಡಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟರ್ ಗಡಿಪಾರೆ ಆಗಿದ್ದು, ಅವರು ರೌಡಿ ಶೀಟರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಅವ್ರ ಮೇಲೆ ಸುಳ್ಳು. ಇವ್ರು ಯಾವಾಗ ಇವರು ಅತ್ಯಾಚಾರದ ವಿರುದ್ಧ, ದಬ್ಬಾಳಿಕೆ ವಿರುದ್ಧ ಹೋರಾಟ ಸ್ಟಾರ್ಟ್ ಮಾಡಿದ್ರು, ನೈನ್ಟೀನ್ ನೈನ್ಟಿ ಏಟ್ ಇಂದ ಇವ್ರ ಮೇಲೆ ಕೇಸ್ ಆಗ್ತಾನೆ ಬರ್ತಾ ಇದೆ.
ಆ ಆಧಾರದ ಮೇಲೆ ಇಲ್ಲಿ ಎಲ್ಲಿ ಮಹೇಶ್ ಶೆಟ್ಟರ್ ಇದ್ರೆ ಇನ್ನು ದೊಡ್ಡ ಮಟ್ಟದ ಒಂದು ಭಯ ಅವರಿಗೆ. ಮಹೇಶ್ ಶೆಟ್ಟಿ ತಿಮರೋಡಿ ಅಂದ್ರೆ ಅವ್ರಿಗೆ ಭಯ.
ಹ್ಮ್ ಓಕೆ. ಮನ್ ಉಗ್ರಪ್ಪ ಅವರು ಕೂಡ ಮೊನ್ನೆ ಮಾತಾಡ್ತಾ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಹಿಂದೆನೆ ಕೂಡ ಅವರು ದೌರ್ಜನ್ಯ ತಡೆ ಸಮಿತಿ ಸಂದರ್ಭದಲ್ಲಿ ಕೂಡ ಹೋದಂತ ಸಂದರ್ಭದಲ್ಲಿ ನಲವತ್ತು ಜನ ಕಮಿಟಿ ಸದಸ್ಯರಿರುವಂಥದ್ದು, I A S I P S ಇಂಥ ಸಂದರ್ಭದಲ್ಲಿ ಇದ್ದಂತ ಅಂದ್ರೆ ಅಂತ ಕಮಿಟಿ ಇದ್ದಂಥ ಸಮಿತಿ ಹೋಗಿ ಅಲ್ಲಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿತ್ತು.
ಹ್ಮ್ ಹೌದು
ಆಗ್ಲೇ ಕೂಡ ಪ್ರಕರಣ ಬೆಳಕಿಗೆ ಬಂದಿತ್ತು.
ಹೌದು.
ಸರ್ಕಾರ ಯಾರು ಗಂಭೀರ ತೆಗೆದುಕೊಂಡಿರಲಿಲ್ಲ. ಏನನ್ಸುತ್ತೆ?
ಯಾಕಂತ ಹೇಳಿದ್ರೆ ಅವ್ರದ್ದೊಂದು ಲೈಸೆನ್ಸ್. ಏ ಸುಗಪ್ಪ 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 ಬ್ಯಾಗ್ ಕೊಡಿಲ್ಲ, ಬ್ಯಾಗ್ ಕೊಡಿಲ್ಲ.
ನಾ ಮಾತಾಡ್ಸಿದ್ದೆ ಅವ್ರನ್ನ. ಬ್ಯಾಕ್ ಹಾಂ ಹಾಂ ಹೇಳಿ ಹೇಳಿ ಹೇಳಿ.
ಅಲ್ಲ, ಇದಕ್ಕೆ ಹೇಳ್ತೇನೆ ನಾನು. ಯಾಕಂತ ಹೇಳಿದ್ರೆ ಅವ್ರಿಗೊಂದು ಲೈಸೆನ್ಸ್ ಇದೆ.
ಹ್ಞೂ
ಆ ಲೈಸೆನ್ಸ್ ತೋರಿಸಿದ್ರೆ ಯಾರಿಗೂ ತನಿಖೆ ಮಾಡಲ್ಲ.
ಲೈಸೆನ್ಸ್ ತೋರಿಸಿದ್ರೆ ಓಕೆ.
ಹಾ, ಲೈಸೆನ್ಸ್ ಇದೆ ಅವ್ರ ಹತ್ರ. ಈಗ ಬಡ್ಡಿ ದಂಧೆ ಕೆಲವೊಬ್ರು ಹೇಳ್ತಾರಲ್ಲ, ಅವ್ರ ಹತ್ರ ಲೈಸೆನ್ಸ್ ಇಲ್ಲೇ ಬಡ್ಡಿ ದಂಧೆ ಮಾಡ್ತಾರೆ ಅಂತ ನಾವು ಹೇಳ್ತೇವೆ. ಆದ್ರೆ ಅವ್ರ ಹತ್ರ ಅವ್ರ ಹತ್ರ ಲೈಸೆನ್ಸ್ ಇದೆ. ಆ ಲೈಸೆನ್ಸ್ ತೋರಿಸ್ತೇನೆ ನಿಮಗೆ. ಆ ಲೈಸೆನ್ಸ್ ತೋರಿಸಿದ್ರೆ ಯಾವ I A S ಅಧಿಕಾರಿಗಳು ಅವ್ರ ವಿರುದ್ಧ ಮಾತಾಡಲ್ಲ, ಯಾವ I P S ಅಧಿಕಾರಿಗಳು ತನಿಖೆ ಮಾಡಲ್ಲ. ಪೊಲೀಸ್ ಸ್ಟೇಷನ್ ಅವ್ರ ಹತ್ರ ಅವ್ರ ಕಡೆ ಎಷ್ಟು ಪೊಲೀಸರು ಮುಂದೆನೆ ಕೊಲೆ ಮಾಡಿದ್ರು ಕೂಡ ಪೊಲೀಸರು ಏನು ತನಿಖೆ ಮಾಡಲ್ಲ. ಯಾಕಂದ್ರೆ ಅವ್ರ ಹತ್ರ ಲೈಸೆನ್ಸ್ ಇದೆ. ಲೈಸೆನ್ಸ್ ಇದ್ಕೊಂಡು ಮಾಡ್ತಾ ಇರ್ತಾ ಇದ್ದಾರೆ ಅವರು. ಅವ್ರ ಹತ್ರ ಒಂದು ಪರವಾನಿಗೆ ಇದೆ.
ಒಂದು ಸಾರ್ವಜನಿಕವಾಗಿ ಒಂದು ಆರೋಪ ಅಂತಂದ್ರೆ ಯಾರು ಚರ್ಚೆ ಆಗ್ತಾ ಇರುವಂಥದ್ದು ಈ ಪ ಅಂದ್ರೆ ಸೌಜನ್ಯ ಪರ ಹೋರಾಟಗಾರರು ಇನ್ಕ್ಲೂಡಿಂಗ್ girish mattanavar ಸೇರಿದಂತೆ ಇವರಿಗೆ ಎಲ್ಲ ವಿದೇಶದಿಂದ ಫಂಡಿಂಗ್ ಆಗಿದೆ, ಮತ್ತೆ ಕ್ರಿಶ್ಚಿಯನ್ ಮಿಷನರ್ಸ್ ಇವರು ಹಿಂದೆ ಇದ್ದಾರೆ, ವಿದೇಶದಿಂದ ಫಂಡಿಂಗ್ ಆಗಿ ಇದರ ಷಡ್ಯಂತ್ರ ಭಾಗವಾಗಿ ಮಾಡ್ತಾ ಇದ್ದಾರೆ ಅಂತ.
ಹಾ ಹೌದು ಸರ್, ಹೌದು ಬಂದಿದೆ. ಹ್ಮ್ ಹ್ಮ್
ಇದಕ್ಕೇನು ಹೇಳ್ತೀರಾ?
ಹೌದು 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 ಹೌದು.
ನಿಜನಾ?
ವಿದೇಶದಿಂದ ಫಂಡಿಂಗ್ ಆಗಿ ಈಗ ಹತ್ತು ದಿನ ತನಿಖೆ ಒಳಗೆ ಬರೀ ಅದೇ ಆಯಿತು.
ಹೌದು.
ಯಾವ್ಯಾವ ಈಗ ಒಂದು ಎರಡು ದೇಶದ್ದು ಒಂದೇ ಬಾಕಿ ಇದೆ. ಯಾವ ದೇಶ ಅಂದರೆ ಎಷ್ಟು ದುಡ್ಡು ಬಂತು ಅಂತ. ಆಮೇಲೆ ಈ ಸ್ವಿಸ್ ಬ್ಯಾಂಕಿಂದ ಒಂದು ಪಾಸ್ಬುಕ್ ಮರ ಬಂದು ಮರೆತು ಬಂದಿದ್ದೆ ನಾನು. ಸ್ವಿಸ್ ಬ್ಯಾಂಕಿನ ಪಾಸ್ಬುಕ್ಕು ಮರೆತು ಬಂದಿದ್ದೆ. ಇಲ್ಲಿ ಕಾಡಗೊಂಡನಹಳ್ಳಿಯಲ್ಲಿ ಒಂದು ಬ್ರಾಂಚ್ ಐತೆ, ನಮ್ಮ ಶೃಂಗೇರಿ ಒಳಗೆ ಒಂದು ಬ್ರಾಂಚ್ ಐತೆ. ಆ ಬ್ರಾಂಚಿನ ಪಾಸ್ಬುಕ್ ಮರೆತು ಬಂದಿದ್ದೆ ಸ್ವಿಸ್ ಬ್ಯಾಂಕಿಂದು, ಅದನ್ನು ತಗೊಂಡೋಗಕ್ಕೆ ಬಂದಿದ್ದೆ.
ಓಕೆ. ಅಷ್ಟು ಕೋಟಿ ಅಂದ್ರೆ ನಿಮ್ಮ ಮನೆಯಲ್ಲೇ ಗಾಬರಿ ಆಗಿರ್ಬೇಕು ಅನ್ಸುತ್ತೆ.
ಹಾಂ, ಅದಕ್ಕೆ ಗಾಬರಿ ಆಗಿಬಿಟ್ರೆ ಪೂರ್ತಿ ಎಲ್ಲರೂ. ಎಲ್ಲಿ ಇಟ್ಕೊಳಕ್ಕೆ ಜಾಗ ಇಲ್ಲ, ಅದಕ್ಕೆ ಇನ್ನೊಂದು ಮನೆ ನೋಡ್ತಾ ಇದ್ದೀವಿ. ಲೈಸೆನ್ಸ್ ಅಂತ ಹೇಳ್ತಾ ಇದ್ನಲ್ಲ, ಅವ್ರ ಹತ್ರ ಇರೋ ಲೈಸೆನ್ಸ್ ಇದು ನೋಡಿ.
ಹಾ
ಇಲ್ಲಿ ಅವ್ರು ಏನಂತ ಬರೀತಾರೆ ಪಾಪ, ಇದನ್ನು ಗೊತ್ತಾಗ್ಬೇಕು ಜನಕ್ಕೆ, ಬರೀ ಬಾಯಿ ಮಾತಿಂತ ಹೇಳೋದಲ್ಲ. ನಿರ್ಣಯ ಪುಸ್ತಕ ಅಂತ ಹೇಳ್ತಾರೆ. ಇದರಲ್ಲಿ ಬರೀತಾರೆ, ನಾವು ಪಡೆದ ಪಡೆದುಕೊಂಡ ಸಾಲದಿಂದ ಖರೀದಿದ ಎಲ್ಲಾ ಸ್ವತ್ತುಗಳು ಸಂಘದ ಸ್ವತ್ತುಗಳಾಗಿರ್ತವೆ. ಕೇಳ್ರಪ್ಪ ಇದನ್ನ.
ಅಲ್ಲ, ಏನು ಓದಂತ ಒಂದ್ಸಲ ಹೇಳಿ ಸರ್.
ನಾನು ಪಡೆ ನಾವು ಪಡೆದುಕೊಂಡ ಸಾಲದಿಂದ ಖರೀದಿಸಿದ ಎಲ್ಲಾ ಸ್ವತ್ತುಗಳು ಸಂಘದ ಸ್ವತ್ತುಗಳಾಗಿರುತ್ತದೆ. ಈಗ ನೀವೊಂದು ಮೊಬೈಲ್ ತಗೊಳ್ತೀರಪ್ಪ, ನೀವು ಆ ಹತ್ತು ಸಾವಿರ ರೂಪಾಯಿ ಸಾಲ ತಗೊಂಡು ಅದಕ್ಕೊಂದು ಮೊಬೈಲ್ ತಗೋತೀರಿ, ಅದು ಸಂಘದ ಸ್ವತ್ತಂತದು. ಆ ಸಾಲ ತೀರಿದ ನಂತರ ನಮ್ಮದಾಗುತ್ತದೆ, ಅದರ ತೀರಿದ ನಂತರ ನಮ್ಮದಾಗುತ್ತದೆ. ಆದುದರಿಂದ ಸಾಲು ಕಂತು ಪ್ರಕಾರವೇ ಕಟ್ಟುತ್ತೇವೆ. ಇದು ಅಪರಾಧ. ಈ ತರ ಅಡ ಇಟ್ಕೊಂಡು ಮಾಡೋದಿದೆಯಲ್ಲ, ಆ ಸಾಲ ತಗೊಂಡ ಮೇಲೆ ನಿಮ್ಮ ವಸ್ತು ನಮ್ಮದೇ ಅಂತ ಹೇಳ್ಕೊಂಡು ಹೆದರಿಸಿ ಸಾಲ ಕೊಡೋದೇ ಒಂದು ಅಪರಾಧ.
ಅದಕ್ಕೆ
ನಿಮ್ಮ ಹೋರಾಟಗಾರರಿಗೆ ಮಟ್ಟಣ್ಣವರಿಗೆ ಜೈನ ಧರ್ಮ ಮತ್ತು ಹಿಂದೂ ಧರ್ಮ ಅನ್ನೋದೇನಾದ್ರು ಕೂಡ ಕ್ಲಾಶ್ ಆಗ್ತಾ ಇದೆ ಅಥವಾ ಅದ್ ಅದಕ್ಕೆ ಸಂಬಂಧಪಟ್ಟ ವಿರೋಧ ಇದೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ. ಅವ್ರು ತರ್ತಾ ಇದ್ದಾರೆ ಬೇಕಂತಲೇ. ಎಲ್ಲಾ ಧರ್ಮಗಳು ಪವಿತ್ರವೇ.
ಈಗ ಎಸ್ ಐ ಟಿ ಮಾಡಿದಾಗ ಅವರು ತನಿಖೆಯನ್ನು ಸ್ವಾಗತ ಮಾಡಿದ್ರು. ಇದನ್ನ ಇದ್ರ
ಸಿ ಬಿ I ತನಿಖೆ ಆದಾಗೂ ಕೂಡ ಸ್ವಾಗತ ಮಾಡಿದ್ರು. ಆಮೇಲೆ ಸಿ ಬಿ I ತನಿಖೆನ ಹಳ್ಳಾಡಿಸಿದ್ರು.
ಓಕೆ, ಈಗ ಈ ತನಿಖೆ ಏನಾಗುತ್ತೆ ಎಸ್ ಐ ಟಿ ನಿಮ್ಮ ಪ್ರಕಾರ?
ಎಸ್ ಐ ಟಿ ಅದ್ರ ಸಲುವಾಗಿ ನಾವು ಇಷ್ಟೊಂದೆಲ್ಲ ಹೋರಾಟ ಮಾಡ್ತಾ ಇರೋದು. ಇವತ್ತು ಪ್ರಗತಿಪರರ ಒಕ್ಕೂಟ ಎಲ್ಲರೂ ಸೇರಿಕೊಂಡು, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅವರೆಲ್ಲರೂ ಸೇರಿಕೊಂಡು ನಾವು ಎಸ್ ಐ ಟಿಯನ್ನು ಇನ್ನೂ ಗಟ್ಟಿಯಾಗಿ ಮಾಡಬೇಕು, ಅವ್ರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ಆ ನಂತರ ಅಲ್ಲಿರುವಂಥ ಅಸಹಜ ಸಾವುಗಳ ಬಗ್ಗೆನೂ ಕೂಡ ತನಿಖೆ ಆಗಬೇಕು, ಮಿಸ್ಸಿಂಗ್ ಕಂಪ್ಲೇಂಟ್ ಬಗ್ಗೆ ತನಿಖೆ ಆಗಬೇಕು. ಸೊ ಒಂದು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನಾವು ಹೋರಾಟ.
ಸರ್, ಮೊದಲು ಆರಂಭದಲ್ಲಿ ತನಿಖೆ ಆದಾಗ ಸ್ಥಳಗಳನ್ನು ನಿಗದಿಪಡಿಸಿದಾಗ ಏನೋ ಸಿಗುತ್ತೆ ಅಂತ ಅನ್ಕೊಂಡಿದ್ದೆ ಸಹಜವಾಗಿ ಎಲ್ಲರೂ ಕೂಡ ಅದೇ ರೀತಿ ಇತ್ತು.
ಹ್ಮ್ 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 ಹ್ಮ್
ಹದಿನೈದು ಹದಿನಾರು ಗುಂಡಿ ಆಗಿದಾಗ ಏನೂ ಸಿಗ್ಲಿಲ್ಲ.
ಹ್ಮ್ ಹ್ಮ್
ಹಂಗಾರೆ ನೀವು ಆರೋಪ ಮಾಡಿದಂತೂ ಸುಳ್ಳು ಅನ್ನುವಂತಹ ಭಾವನೆ ಸಂದೇಶ ಹೋಗುತ್ತೋ ಇಲ್ವೋ?
ಈಗ ಮತ್ತೆ ಸಿಕ್ಕಿದೆಯಲ್ಲ, ಈಗ ಹತ್ತಕ್ಕಿಂತ ಜಾಸ್ತಿ ಸಿಕ್ಕಿದೆ. ಅದೇನು ಅಲ್ಲಿ ಕೂಡ ಸಿಕ್ಕಿದೆಯಲ್ಲ, ಪಾಯಿಂಟ್ ನಂಬರ್ ಆರಲ್ಲಿ ಸಿಕ್ಕಿದೆ, ಹನ್ನೊಂದರಲ್ಲಿ ಸಿಕ್ಕಿದೆ,
ನೂರಾರು ಅಂದ್ರೆ ನೀವು ಸಾವಿರಾರು ಅಂತಂದ್ರೆ
ಈಗ ಹತ್ತಾರು ಸಿಕ್ಕಿದೆ ಅಲ್ಲ. ಸರಿಯಾಗಿ ಆಗಿಲಿ ನೂರಾರು ಸಿಕ್ಕೇ ಸಿಗುತ್ತೆ.
ಹಂಗಾರೆ
ಒಂದು ವೇಳೆ ಇವರೇನಾದ್ರೂ ಎಸ್ ಐ ಟಿ ನಿಲ್ಲಿಸಿದ್ರೆ ನಾವೇ ಹೋಗಿ ನೂರಾರು ಹೂತಿಟ್ಟ ಶವಗಳನ್ನ ನಾವೇ ಹೊರಗಡೆ ತೆಗೆದು ಪೊಲೀಸ್ ಸ್ಟೇಷನ್ ಮುಂದೆ, ಕೋರ್ಟ್ ಮುಂದೆ ಹಾಕೊಂಡು ಬರ್ತೀವಿ.
ಹ್ಮ್
ಇದು ಮಾತ್ರ ಆಗೋದು ನಿಶ್ಚಿತ.
ಇನ್ನೊಮ್ಮೆ ಹೇಳೋದಾದ್ರೆ ತನಿಖೆ ನಿಲ್ಲಿಸಿದ್ರೆ
ಒಂದು ವೇಳೆ ನಿಲ್ಸಿದ್ರೆ ಜನನೇ ಹೋಗಿ ಎಲ್ಲೆಲ್ಲಿ ಇವನು ಹೂತ್ ಹಾಕಿದಾನೆ ಎಲ್ರಿಗೂ ಗೊತ್ತಿದೆ. ಅದು ಧರ್ಮಸ್ಥಳದಲ್ಲಿರುವಂತ ಅನೇಕ ಜನರಿಗೆ ಗೊತ್ತಿದೆ ಅದು ಎಲ್ಲಿ ಹೂತ್ ಹಾಕಿದಾನೆ ಅಂತ ಹೇಳಿ.
ಹ್ಮ್
ನಿಲ್ಸಿದ್ರೆ ಜನನೇ ಹೂತ್ ಹಾಕಿದ್ದನ್ನ ಹೊರಗಡೆ ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ ಮುಂದೆ ಇಡ್ತಾರೆ.
ಬಂಗ್ಲೆ ಬಂಗ್ಲೆಗುಡ್ಡದಲ್ಲಿ ಒಂದಷ್ಟು ಸಿಕ್ಕಿದೆ ಅಂತ ಕೂಡ ಕೇಳ ಕೇಳ್ತಾರೆ.
ಸಾಕಷ್ಟಿದೆ ಇನ್ನೂ ಅನೇಕ ಅಲ್ಲಿ ಧರ್ಮಸ್ಥಳ ಸುತ್ತಮುತ್ತಲು ಎಲ್ಲಾ ಕಡೆನೂ ಕೂಡ ಹೂತಾಕಿದ್ದಾರೆ. ಧರ್ಮಸ್ಥಳ ಅಂದ್ರೆ ಸ್ಮಶಾನ ಮಾಡಿಬಿಟ್ಟಿದ್ದಾರೆ.
ಈಗ ಅಲ್ಲಿ ಒಂದಷ್ಟು ಹೇಳುವಂಥದ್ದು ನೇತ್ರಾವತಿ ನದಿಯಲ್ಲಿ ಬ ಸಂಬಂಧಪಟ್ಟಂತೆ ಏನು ಬಂತಲ್ವಾ, ಒಂದು ಮುಕ್ತಿಗೋಸ್ಕರ ಬಂದು ಒಂದಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ.
ಆಯ್ತು, ಎಲ್ಲಿ? ನೇತ್ರಾವತಿಯಲ್ಲಿ.
ಮತ್ತೆ ಮತ್ತೆ ಬಂಗ್ಲೆಗುಡ್ಡದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಜಾಗ ಅಂತ ಹೇಳ್ತಾರೆ.
ಆಯ್ತು. ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲವೂ ಕೂಡ ಬರ್ತಾ ಇರುವಂಥದ್ದು ಏನು ಹೇಳಿಸುತ್ತೆ
ಹ್ಮ್ ಹ್ಮ್ ಸರ್, ನೇತ್ರಾವತಿ ಮೇಲೆ ಬಿದ್ದರೆ ಬಂಗ್ಲೆ ಗುಡ್ಡೆ ಇನ್ನೂರು ಅಡಿ ಮೇಲಿದೆ, ಅಲ್ಲಿ ಹೆಂಗೆ ಬಿದ್ದು ಅಣ್ಣ
ಅಂದ್ರೆ ಮುಕ್ತಿ ಪಡೆಯೋಕ್ಕೋಸ್ಕರ ಧರ್ಮಸ್ಥಳ ಕ್ಷೇತ್ರ ಅಂತ ಧರ್ಮಸ್ಥಳ ಕ್ಷೇತ್ರಕ್ಕೆ ಬರ್ತಾರೆ ಅಂತ
ಮುಕ್ತಿ ಪಡೆಯೋಕೆ? ಆಯ್ತು ಆಯ್ತು ಆಯ್ತು. ಹತ್ತು ವರ್ಷದ ಹುಡುಗಿಗೆ ಹೆಂಗೆ ಮುಕ್ತಿ ಸಿಗ್ತದಂತ ಹೋಗ್ತದದು? ಬೇಕಲ್ಲ ನಾಲ್ಕು ವರ್ಷದ ಹುಡುಗಿಗೆ.
ಉಗ್ರಪ್ಪರು ಹೇಳ್ತಾ ಇದ್ರು. ಒಂದೇ
ಹಾ,
ಉಗ್ರಪ್ಪ ಹೇಳ್ತಾ ಇದ್ರು ಬೇರೆ ಬೇರೆ ಎಲ್ಲ ಕೂಡ ಕ್ಷೇತ್ರಗಳಿದಾವೆ, ಇಲ್ಲೇ ಯಾಕೆ ಬರ್ತಾರೆ ಅಂತ ಅವರು ಕೂಡ ಪ್ರಶ್ನೆ ಇದೆ.
ತಿರುಪತಿಯಲ್ಲಿ ಅಲ್ಲಿ ರೀ, ತಿರುಪತಿಯಲ್ಲಿನೂ ಕೂಡ ಪ್ರತಿದಿನ ಲಕ್ಷಾಂತರ ಜನ ಬರ್ತಾರೆ. ಆ ಥರ ಒಂದೇ ಒಂದು ಇನ್ಸಿಡೆನ್ಸ್ ಇದು ಮಾಡಲ್ಲ. ಧರ್ಮಸ್ಥಳದಲ್ಲಿ ಸಾಯ್ಬೇಕಂದ್ರೆ ಮೆಜೆಸ್ಟಿಕ್ ಲಾಡ್ಜ್ನಲ್ಲಿ ಯಾಕೆ ಸಾಯ್ತಾ ಇದ್ದಾರೆ ಪಾಪ? ದಿನ ಮೆಜೆಸ್ಟಿಕ್ ಲಾಡ್ಜ್ನಲ್ಲಿ ಕೇಸ್ ರಿಜಿಸ್ಟರ್ ಆಗ್ತಾ ಇದೆ, ಅಲ್ಲಿ ಯಾಕೆ ಆಗ್ತಾ ಇದೆ ಅಂತ
ಓಕೆ, ಎಸ್ ಐ ಟಿ ನಿಮ್ಮ ತನಿಖೆ ಮಾಡಿದ ಸಂದರ್ಭದಲ್ಲಿ ನಿಮ್ಮನ್ನ ಏನಂತ ಕೇಳಿದ್ರು ಕ್ಯೂರಿಯಾಸಿಟಿಗೆ?
ನಮ್ಮನ್ನ?
ಎಸ್ ಐ ಟಿ ನಿಮ್ಮನ್ನ ತನಿಖೆ ಮಾಡಿದ್ರು ಅಂದ್ರೆ ವಿಚಾರಣೆ ಮಾಡಿದ್ರು, ತನಿಖೆಯನ್ನು ವಿಚಾರಣೆ ಮಾಡಿದ್ರು, ನಿಮ್ಮ ಭಾಷೆಯಲ್ಲಿ ವಿಚಾರಣೆ ಮಾಡಿದ್ರು.
ಹಾ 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 ಹಾ
ಸೊ ನೀವು ಹಲವು ಬಾರಿ ಎರಡರಿಂದ ಮೂರು ಬಾರಿ ನೀವು ಎಸ್ ಐ ಟಿಗೆ ಹೋಗಿದ್ರಿ, ಹತ್ತು ದಿನ ಹೋಗಿದ್ರಿ.
ಹತ್ತು ಸಾರಿ ಹತ್ತು ದಿನ ಹೋಗಿದ್ದೆ. ಹಾ, ವಿಚಾರಣೆ ಅದನ್ನ ನಾನು ಮೀಡಿಯಾ ಮುಖಾಂತರ ಹೇಳೋಕ್ಕಾಗಲ್ಲ.
ಹತ್ತು ದಿನ ಏನು ವಿಚಾರಣೆ ಆಯಿತು?
ಎಲ್ಲ ಏನೇನು ಬೇಕು ಅವ್ರಿಗೆ, ಏನು ಕೇಳಿದ್ದಾರೆ, ಯಾವ್ಯಾವ ದೇಶದ ಯಾವ್ಯಾವ ಪಾದ್ರಿ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅದು ಇಷ್ಟ ಕೊಟ್ಟಿದ್ದಾರೆ.
ಓಕೆ, ಬರೀ ಅದನ್ನೇ ಕೇಳ್ದೆ, ಅದು ಬಿಟ್ಟು ಬೇರೆ.
ಅದಿಷ್ಟೇ. ಎಷ್ಟು ಯಾವ ಮುಲ್ಲ ಯಾವ ಪಾದ್ರಿ ಎಷ್ಟೆಷ್ಟು ದುಡ್ಡು ಕೊಟ್ಟರು ಅದಿಷ್ಟೇ.
ಸರ್, ಈಗ ಈ ಆರೋಪ ಬರೋರಿಗೆ, ಆರೋಪ ಮಾಡೋರಿಗೆ ನೀವೇನು ಹೇಳಕ್ ಬರ್ತೀರಿ ಗಿರೀಶ್ ಮಟ್ಟಣ್ಣವರ್?
ಹ್ಞೂ ಮಾಡ್ತಾನೆ ಇರಲಿ, ಆರೋಪ ಮಾಡೋರು ಮಾಡ್ತಾನೆ ಇರಲಿ, ಮಾಡ್ತಾನೆ ಇರಲಿ,
ಯಾಕಂದ್ರೆ ಮುಂಚಿತ ಷಡ್ಯಂತ್ರದ ಆರೋಪ, ನಿಮ್ಮ ಮೇಲೆ ನಿಮ್ಮ ಮೇಲೆ ಹಣ ತೆಗೆದುಕೊಂಡಿದ್ದಾರೆ, ಇವೆಲ್ಲವೂ ಕೂಡ ಆರೋಪ ಮಾಡ್ತಾರಂತಾರೆ.
ಇನ್ನೂ ಮಾಡಲಿ, ಆರೋಪ ಮಾಡ್ತಾನೆ ಇರಲಿ. ಯಾಕಂದರೆ ಅವ್ರದ್ದು ಹೊಟ್ಟೆ ಪಾಡದಲ್ವ, ಅವ್ರು ಮಾಡಲಿಲ್ಲ ಅಂದರೆ ಅವ್ರಿಗೆ ಯಾರು ದುಡ್ಡೇ ಕೊಡಲ್ಲ ಅವರಿಗೆ. ಮ್ಯಾಲಿಂತ್ರ ಇವರಿಗೆ ನಕಲಿ ದೇವಮಾನವ ದುಡ್ಡಿಂತ್ರನೇ ಪಾಪ ಅವರು ಮಾಡ್ತಾ ಇದ್ದಾರೆ. ಅವ್ರ ಹೊಟ್ಟೆಪಾಡು ನಾವು ಯಾಕೆ ಕೊಡೋಣ, ಮಾಡಲಿ
ಓಕೆ, ಈಗ ಅಂತಿಮವಾಗಿ ಎಸ್ ಐ ಟಿಯಿಂದ ನ್ಯಾಯ ಹೊರ ಬರುತ್ತೆ ಅಂತ ಅನ್ಸುತ್ತೋ ಇಲ್ವೋ?
ಅನ್ಕೊಂಡಿದೆ. ನಂಬಿಕೆ ಇದೆ ನಮಗೆ, ನಂಬಿಕೆ ಇದೆ, ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ.
ಓಕೆ
ಇವತ್ತು ಇಡೀ ಜನ ಎಸ್ ಐ ಟಿಯನ್ನ ಒಂದು ಪೂಜ್ಯ ಭಾವನೆಯಿಂದ ನೋಡ್ತಾ ಇದ್ದಾರೆ. ಅದು ಎಸ್ ಐ ಟಿ ಅಧಿಕಾರಿಗಳಿಗೆ ಅರ್ಥ ಆಗಬೇಕು.
ಓಕೆ, ಒತ್ತಡ ಇದೆಯಾ ಎಸ್ ಐ ಟಿ ಮೇಲೆ ನಿಮ್ಮ ಪ್ರಕಾರ?
ಖಂಡಿತ ಒತ್ತಡ ಇದೆ, ಆದರೆ ಆ ರಾಜಕೀಯ ಒತ್ತಡಕ್ಕಿಂತ, ಪ್ರಭಾವಿಗಳ ಒತ್ತಡಕ್ಕಿಂತ ಜನಸಾಮಾನ್ಯರ ಒತ್ತಡ, ಜನಸಾಮಾನ್ಯರ ಪ್ರಾರ್ಥನೆ ಇದೆ.
ಓಕೆ,
ಜನಸಾಮಾನ್ಯರ ಪ್ರಾರ್ಥನೆಯನ್ನು ಕೂಡ ಎಸ್ ಐ ಟಿ ಅವರು ಅರ್ಥ ಮಾಡ್ಕೊಂಡಾರೆ ಅನ್ಕೊಂಡಿದ್ದಾರೆ.
ನಾನು ಹೇಳ್ತಾ ಇರುವಂಥದ್ದು ಒಂದಷ್ಟು ರಾಜಕೀಯ ಒತ್ತಡ ಏನಾದರೂ ಕೂಡ ಇದೆಯಾ ಅಂತ.
ಸಾಕ್ ಸಾಕಷ್ಟು ಇದೆ, ಸಾಕಷ್ಟು ಇದೆ, ಬಹಳಷ್ಟು ಇದೆ.
ಮಹೇಶ್ ಶೆಟ್ಟಿ ತಿಮರೋಡಿ ನಮ್ಮ ಜೊತೆ ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು, ಅಲ್ಲಿ ಒಂದಷ್ಟು ಜನ ಅಧಿಕಾರಿಗಳ ಮೇಲೆ ನಮಗೊಂದಷ್ಟು ಅನುಮಾನ ಇರುವಂಥದ್ದು, ಅವರು ಒತ್ತ ಚಿನ್ನಯವರಿಗೆ ಹೇಳಿ ಒತ್ತಡ ಹಾಕ್ಸಿದ್ದಾರೆ, ಇವೆಲ್ಲವೂ ಕೂಡ ಬಂತು.
ಹ್ಮ್ ಹ್ಮ್
ಏನು ಅನ್ಸುತ್ತೆ ಸರ್?
ಅಲ್ಲ, ಇದೆ ಸಾಕಷ್ಟು ಒತ್ತಡ. ಈಗ ನಾನು ಹೇಳಿದ್ನಲ್ಲ, ಅದು ಇನ್ನು ಮುಂದಿನ ದಿನಗಳಲ್ಲಿ ಎಸ್ ಐ ಟಿ ನಡೆ, ಸರ್ಕಾರದ ನಡೆಯನ್ನು ನೋಡಿ ಗೊತ್ತಾಗ್ತದೆ.
ಓಕೆ, ಗಿರೀಶ್ ಮಟ್ಟಣ್ಣವ್ರಿಗೆ ಏನಾದ್ರು ಆತಂಕ ಇದೆಯಾ, ಭಯ ಇದೆಯಾ?
ಯಾರಿಗೆ ಆತಂಕ? ಯಾವ ಆತಂಕ ಇಲ್ಲ. ಏ ಅಲ್ಲ, ಈಗ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರೆ ಯಾವ ಜಾಗದಾಗ ಅಂತ ಹೇಳಿದರೆ ಅಲ್ಲೇ ಹೋಗ್ತೇನೆ ನಾನು.
ಯಾಕೆ ನಿಮ್ಗೆ ಭಯ ಇಲ್ಲ ಬಿಡಿ, ಯಾಕಂದ್ರೆ ಪೊಲೀಸ್ ಅಧಿಕಾರಿ.
ಅವರು ನಮ್ಮ ಮನೆ ತನಕ ಬಂದು ಡೀಸೆಲ್ ಖರ್ಚು ಮಾಡೋದು ಬೇಡ, ಯಾಕಂದರೆ ಡೀಸೆಲ್ ಖರ್ಚು ಮಾಡೋಕೆ ಎಷ್ಟು ಒದ್ದಾಡ್ತಾ ಇದ್ದಾರೆ ಗೊತ್ತಿದೆ ನನಗೆ.
ಓಕೆ, ಹೋರಾಟಗಾರ ಅರೆಸ್ಟ್ ಆಗ್ತಾರೆ, girish mattannavar arrest ಆಗ್ತಾರೆ ಎಲ್ಲದೂ ಕೂಡ ಬರುತ್ತೆ.
ಹಾಂ, ನಾನೇ ಅವ್ರ ಹತ್ರ ಹೋಗ್ತೇನೆ. ಮಾಡಲಿ ಸರ್, ಮಾಡಲಿ ಮಾಡಲಿ. ಇದು ಫ್ರೀಡಮ್ ಪಾರ್ಕ್ ಹಿಂದಿನ ಜೈಲಿದೆ, ಜೈ ಜೈಲಿದು ಹಿಂದೆ ಇದ್ದಿದ್ದು ಜೈಲನ್ನೇ ಫ್ರೀಡಮ್ ಪಾರ್ಕ್ ಅಂತ ಮಾಡಿದ್ದಾರೆ.
ನೀವು ಬಹಿರಂಗ ಬೇರೆ ಬಹಿರಂಗ ಬೇರೆ ಹೋರಾಡ್ತಾ ಇದ್ದೀರಾ.
ಮಾಡಲಿ, ಸೆಂಟ್ರಲ್ ಜೈಲ್ ಇತ್ತಿದು ಮುಂಚೆ.
ಗಿರೀಶ್ ಮಟ್ಟಣ್ಣನವರು ದೇವರ ದೇವರು ನಂಬ್ತಾರಾ ಅಥವಾ ನೀವು ಧರ್ಮಸ್ಥಳನ ನಂಬ್ತೀರಾ?
ಬೇಡಿ,
ನೀವು ಧರ್ಮಸ್ಥಳ ಅಂದ್ರೆ ಧರ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ.
ಖಂಡಿತ ಧರ್ಮಸ್ಥಳ ನಂಬೇ ನಂಬ್ತೀವಿ ನಾವು. ಮಂಜುನಾಥ ಸ್ವಾಮಿನ ನಮ್ಮ ಅರಿ ನಮ್ಮ ಮನೆ ದೇವರನ್ನೇ ಮೈಲಾರಲಿಂಗೇಶ್ವರ ರೀ. ಶಿವ ಶಿವನ ಭಕ್ತರು ಗ್ವಾರಪ್ಪ ನಾನು. ಹಾಂ, ಯಾದಗಿರಿಗೆ ಹೋದರೆ ಅಲ್ಲಿ ನಡ್ಕೋತೇನೆ. ಅಲ್ಲಿ ಮೈಲಾರಲಿಂಗು ಗುಡ್ಡ ಐತೆ, ದೇವ್ರ ಗುಡ್ಡ ಐತೆ, ಅಲ್ಲಿ ಹೋಗಿ ನಾನು ಕಾರಣಿಕಕ್ಕೆ ಹೋಗ್ತೇನೆ, ಅಲ್ಲಿ ಹರಕೆ ಹೊರ್ತೇನೆ ನಾನು.
ಹ್ಮ್, ದೇವ್ರು ನಂಬ್ತೀರಾ?
ಗ್ವಾರಪ್ಪ ನಾನು. ಅಲ್ಲ ರೀ, ನಾವು ಸತ್ತ ಮೇಲೂ ದೇವ್ರನ ಪಾದಕ್ಕೆ, ಶಿವನ ಪಾದಕ್ಕೆ ಹೋಗೋರು ನಾವು, ನಂಬದೇನು
ಹೌದು ಹೌದು. ಓಕೆ, ಗಿರೀಶ್ ಮಟ್ಟಣ್ಣವ್ರು ಬಿಜೆಪಿನ ಏನು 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 ಈಗ ಏನಾಗಿ?
ಇಲ್ಲ ಸರ್, ಅದ್ರ ಬಗ್ಗೆ ಇಲ್ಲ.
ಯಾಕಂದ್ರೆ ಬಿಜೆಪಿಯವರು ಕೂಡ ಇದು ಗಿರೀಶ್ ಮಟ್ಟಣ್ಣವ್ರು ಬಿಜೆಪಿಯಲ್ಲಿ ಇದ್ರು, ಮಹೇಶ್ ಶೆಟ್ಟಿ ತಿಮರೋಡಿ ಬಿಜೆಪಿಯಲ್ಲಿ ಇದ್ರು, ಸೊ ಅಂಥವ್ರು ಕೂಡ ಇವಾಗ ಮಾಡ್ತಾ ಇದ್ದಾರೆ.
ಹ್ಞೂ,
ಇದರಿಂದ ಯಾರಿದ್ದಾರೆ, ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರೋದು ಈ ರೀತಿ ಹೇಳ್ತಾ ಇರೋದು. ಏನ್ ಹೇಳ್ತೀರಾ?
ಹಿಂದೆ ಯಾರಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಹಿಂದೆ ಸೌಜನ್ಯ ಶಕ್ತಿ ಇದೆ.
ಸೌಜನ್ಯ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.